ಕಲ್ಬುರ್ಗಿ ವಾಯಣ ಬಹಳ ದೂರ ತನಕ ಶರಣ ಬಸ ಬಂದು ಜಗಗಾದು ಬೆಳಗ. ಸೋಮಾರ ಅಮಾವಾಸಿ ಶರಣರ ಮಂದಿರಗ ಝುಮ್ಮಾರ ಬಗುತ್ತಾರೋ ಬರುತ್ತಾರೋ ದರ್ಶನಕ, ಝುಮ್ಮಾರ ಬಗುತ್ತಾರೋ ಬರುತ್ತಾರೋ ದರ್ಶನಕ. ಉಣತಾರೋ ದಾಸೋಗಿ ಹೊಟ್ಟಿ ತುಂಬೋ ತನಕ ಬಂದು ಬಂದು ಬೀಳುತ್ತಾರೋ ಶರಣರ ಪಾದಕ, ಬಂದು ಬಂದು ಬೀಳುತ್ತಾರೆ ಶರಣರ ಪಾದಕ.
ಸಂಪನೆಲ್ಲ ನಾರ್ಯರು ಹರಕೆ ಮಾಡಿ ಮನಕ ಸಾವಿರ ಹೊನ್ನು ಕೊಡ್ತಾರ ದಾಸೋಗ್ ನಡ್ಸ್ಲಾಕ, ಸಾವಿರ ಹೊನ್ನು ಕೊಡ್ತಾರ ದಾಸೋಗ್ ನಡ್ಸ್ಲಾಕ. ಗಂಡು ಮಗ ಹುಟ್ಟಲಿ ಅಂಶ ಬೆಳಿಲಾಕ ಮುಡುಪು ಕಟ್ಟಿ ಮಾತು ಕೊಡುತ್ತಾರೋ ಮಟಕ, ಮುಡುಪು ಕಟ್ಟಿ ಮಾತು ಕೊಡುತ್ತಾರೋ ಮಟಕ. ಅದರಂತೆ ಪಾರ್ವತಿ ಶರಣರ ಪಾದಕ ಬಿದ್ದು ಬೇಡತಾಳ ಸಂತಾನ ಬೇಕ, ಬಿದ್ದು ಬೇಡತಾಳ ಸಂತಾನ ಬೇಕ.
ಏ ಶರಣರು ಕುಡುತ್ತಾರೋ ಒಂದು ಖಾರಿಕ, ತಿನ್ನು ಮಗಳೇ ಹುಟ್ಟುತ್ತಾನ ಮನೆ ಬೆಳಗುಲಾಗ. ಮಗನು ಹುಟ್ಟಿದ ಮ್ಯಾಲ ಬಂದು ನಮ್ಮ ಮಠಕ ಸಾವಿರವನ್ನು ಕೂಡಬೇಕಮ್ಮ ಮಠಕ, ಸಾವಿರನ್ನು ಕೊಡಬೇಕೆ ದಸಗಿ ನಡೆಸಲಾಕ. ಮಗನು ಜಾವಳು ಬಂದು ಇಲೆ ತೆಗಿಬೇಕ, ಗುರುಲಿಂಗ ಜಂಗಮರಿಗೆ ಊಟ ಮಾಡಿಸ್ಬೇಕ, ಗುರುಲಿಂಗ ಜಂಗಮರಿಗೆ ಊಟ ಮಾಡಿಸ್ಬೇಕ.
ಪಾರ್ವತಿ ಪ್ರಸಾದ ತೋಂಡು ಕಾರೇಕ ಊರಿಗೆ ನಡೋದಾಳೋ ತನ್ನ ಮುಕ್ತಂಪುರಕ, ಊರಿಗೆ ನಡೋದಾಳೋ ತನ್ನ ಮುಕ್ತಂಪುರಕ. ಮನಸ್ಸಿನೊಳಗ ಹಿಂಗ ಹಾಕತಾಳ ಲೆಕ್ಕ, ಗಾರ್ಭಿಣಿಯಗತೇನೆ ತಿಂದ್ರ ಕಾರೇಕ, ಗಾರ್ಭಿಣಿಯಗತೇನೆ ತಿಂದ್ರ ಕಾರೇಕ. ಸಾವಿರನ್ನು ಎಲ್ಲಿ ಕೊಡಬೇಕ್ರಿ ಮಟಕ, ನಮ್ಮತ್ತಿ ಗಂಡ ಮಾವ ಜಿಬುಣಾರೋ ಮೂರ್ಖ, ನಮ್ಮತ್ತಿ ಮಾವ ಗಂಡ ಜಿಬುಣಾರೋ ಮೂರ್ಖ.
ಏ ಅತಿ ಮಾವನಲ್ಲಿ ಅದು ಬೇಕಾದಷ್ಟು ರೊಕ್ಕ, ತುತುವನ್ನ ನೀಡದಿಲ್ಲೋ ಬಂದ್ರ ಭಿಕ್ಷಕ್ಕ. ಪಿಸುನಾಸಿ ಕಂಜೂಸು ಗೊತ್ತು ಊರು ಜನಕ, ಜೋಗಿ ಜಂಗಮರ್ಯಾರು ಬರಲು ಧಾನಕ್ಕ, ಜೋಗಿ ಜಂಗಮರ್ಯಾರು ಬರಲು ಧಾನಕ್ಕ. ಇಂಥ ಅತ್ತಿ ಮಾವ ಸಿಕ್ರ ಹೆಣ್ಣಿನ ಜನ್ಮಕ್ಕ ಸಾವಿರ ಹೊನು ಎಲ್ಲಿಂದ ಕೊಡಬೇಕು ಮಠಕ, ಸಾವಿರ ಒನ್ನೆಲ್ಲಿಂದ ಕೊಡಬೇಕ್ರಿ ಮಠಕ.
ತಿಂದು ಶರಣರಿಗೆ ಮಾಡಬಾರದು ದೋಕ, ಮನಸ್ಸಿನೊಳಗ ಹಿಂಗ ಹಾಕತಾಳ ಲೆಕ್ಕ, ಮನಸ್ಸಿನೊಳಗ ಹಿಂಗ ಹಾಕತಾಳ ಲೆಕ್ಕ. ಹುತ್ತಿನ ಗಡ್ಡಿ ಒಂದು ಕಂಡು ಅದೇ ಕ್ಷಣಕ, ಹುತ್ತಿನೊಳಗ ಒಗದಾಳೋ ಶರಣರ ಕಾರೇಕ, ಹುತ್ತಿನೊಳಗ ಒಗದಾಳೋ ಶರಣರ ಕಾರೇಕ. ಕೆಲವು ದಿನದ ಮ್ಯಾಲ ವಾಂತಿ ಒಕ್ಕರಿಕ, ಬಂಕಿ ಅಂತ ಕೂಸಿ ಪಾರ್ವತಿ ಮನಕ, ಬಂಕಿ ಅಂತ ಕೂಸಿ ಪಾರ್ವತಿ ಮನಕ.
ಏ ಮೈ ಕೈ ತುಂಬಿಕೊಂಡು ಹೆಚ್ಚಾಗ್ಯದ ತೂಕ, ಗರ್ಭಿಣಿ ಕಳೆ ಬಂದದ ಪಾರ್ವತಿ ಮುಖಕ, ಗರ್ಭಿಣಿ ಕಳೆ ಬಂದದ ಪಾರ್ವತಿ ಮುಖಕ. ಅತಿ ಮಾವ ಗಂಡ ಸಂತೋಷ ಮನಕ, ಒಣ ಖುಷಿ ಪಾರ್ವತಿಗೆ ಮಾಡಲು ರೈಕ, ಒಣ ಖುಷಿ ಪಾರ್ವತಿಗೆ ಮಾಡಲ ರೈಕ. ಒಂಬತ್ತು ತಿಂಗಳು ಹೋಗಿದ ಬಳಿಕ ಗರ್ಭ ಕರಗಿ ಹೋಯ್ತು ಹೊಟ್ಟಿ ಹಿಂದಕ್ಕ, ಗರ್ಭ ಕರಗಿ ಹೋಯ್ತು ಹೊಟ್ಟಿ ಹಿಂದಕ್ಕ.
ಕಾರಿಕ ಒಗದಾಳ ಹುತ್ತಿನ ಒಳೆಯಾಕ, ಅಲ್ಲೇ ಕೂಸು ಹುಟ್ಟಿ ಬಂದದ ಮರತ್ಯಾಕ, ಅಲ್ಲೇ ಕೂಸು ಹುಟ್ಟಿ ಬಂದದ ಮರತ್ಯಾಕ. ಹಸುವಾದಾಗ ಹೆಬ್ಬಟ್ಟು ಜೊಗತದ ಸುಮಕ, ಬಟ್ಟಿನೊಳಗೆ ಹಾಲ್ ಶಿವ ಕಳಶನ ಕುಡಿಲಾಕ, ಬಟ್ಟಿನೊಳಗೆ ಹಾಲ್ ಶಿವ ಕಳಶನ ಕುಡಿಲಾಕ. ಜೋರು ಜೋರು ಜೊಗತದ ಹೊಟ್ಟೆ ತುಂಬೋ ತನಕ, ಅಲ್ಲೇ ಬೆಳೆದದ ಕೂಸು ಹತ್ತು ತಿಂಗಳ ತನಕ, ಅಲ್ಲೇ ಬೆಳೆದದ ಕೂಸು ಹತ್ತು ತಿಂಗಳ ತನಕ.
ನಾಗರ ಒಂದು ಕೂಸಿನ ಸನೀಕ, ಇದು ಜೋಪನ ಮಾಡುತ್ತದು ತಿಳಿವಲ್ದು ಜಗಕ್ಕ. ಬಿಸಿಲು ಬಂದ ಕೂಸಿಗೆ ಹೆಡಿಯತ್ತಿ ಮ್ಯಾಕ, ನೆರಳು ಮಾಡುತ್ತದೋ ಅದು ಎಷ್ಟು ನೇಕ, ನೆರಳು ಮಾಡುತ್ತದೋ ಅದು ಎಷ್ಟು ನೇಕ. ಶರಣರ ಮಹಿಮವು ತಿಳಿವಲ್ದ ಜನಕ, ಉಡುತೊಟ್ಟು ಜಾತ್ರೆಗೆ ಹೋಗೋದೊಂದೇ ಶೋಕ, ಉಟುತೊಟ್ಟು ಜಾತ್ರೆಗೆ ಹೋಗೋದೊಂದೇ ಶೋಕ.
ಶರಣರ ಕನಸಿಗೆ ಬಂದು ಬಾಲಕ, ಮಾತಾಡೋತನ ನಮಗ ಮರತೀರಿ ಯಾಕ, ಮಾತಾಡೋತನ ನನಗ ಮರತೀರಿ ಯಾಕ. ನಮ್ಮ ತಾಯಿಗೆ ನೀವು ಕೊಟ್ಟಿರ ಕಾರಿಕ, ಪುತ್ರ ಸಂತಾನವಾಗಿ ಅಂಶ ಬೆಳಿಲಾಕ, ಪುತ್ರ ಸಂತಾನವಾಗಿ ಅಂಶ ಬೆಳಿಲಾಕ. ಹೊತ್ತಿನೊಳಗ ಒಗದಾಳ ತಿಂದಿಲ್ಲ ಕಾರಿಕ, ಅವಳಲ್ಲಿ ಸಾವಿರ ಹೊನ್ನು ಇಲ್ಲದಕ, ಅವಳಲ್ಲಿ ಸಾವಿರ ಹೊನ್ನು ಇಲ್ಲದಕ.
ಜಾವಳು ಬೆಳೆದ ಮುದ್ಯ ಹೇಳುತ್ತೇಗಿಲಾಕ, ತಾಯಿ ತಂದೆಗೆ ತಿಳಿಸೋ ಹೋಗಿ ಮಗ್ದಂಪುರ್ಗ, ತಾಯಿ ತಂದೆಗೆ ಹೋಗಿ ತಿಳಿಸೋ ಹೋಗಿ ಮಗ್ದಂಪುರ್ಗ. ಆವಾಗ ಶರಣರಿಗೆ ಬಂದದ ಗಮನಕ್ಕ, ಪಾರ್ವತಿಗೆ ನಾನು ಕೊಟ್ಟಿದ ಖರೀಕ, ಪಾರ್ವತಿಗೆ ನಾನು ಕೊಟ್ಟಿದ ಖರೀಕ. ಭಕ್ತರಿಗೆ ಕರಿಕೊಂಡು ಬಂದ ಮಕ್ತಂಪುರುಕ, ಅತಿಮಾವ ಪಾರ್ವತಿ ಕರುಜಾರ ಸಬಕ, ಅತಿಮಾವ ಪಾರ್ವತಿ ಕರುಜಾರ ಸಬಕ.
ಮೊಮ್ಮಗ ಹುಟ್ಟ್ಯಾನ ನಿಮಗ ಬಾಲಕ, ಸಾವಿರ ಹೊನ್ನು ಕೊಡ್ರಿ ದಾಸೋಗ್ ನಡ್ಸ್ಲಾಕ, ಸಾವಿರ ಹೊನ್ನು ಕೊಡ್ರಿ ದಾಸೋಗ್ ನಡ್ಸ್ಲಾಕ. ಶರಣರ ಮಾತಿಗೆ ಸಿಟಿಗೇರಿ ಮುದಕ, ನಮಗೆಲ್ಲಿ ಮೊಮ್ಮಗ ಹುಟ್ಟನ ಬಾಲಕ, ನಮಗೆಲ್ಲಿ ಮೊಮ್ಮಗ ಹುಟ್ಟನ ಬಾಲಕ. ಸಾವಿರ ಹೊನ್ನು ಯಾಕ ಕೊಡಬೇಕ್ರಿ ಮಠಕ, ಬೇಕಾದ್ರ ಕೇಳಾರಿ ನಮ್ಮ ಊರಿನ ಜನಕ, ಬೇಕಾದ್ರ ಕೇಳಾರಿ ನಮ್ಮ ಊರಿನ ಜನಕ.
ಪಾರ್ವತಿ ಶರಣರು ಕರೆದುವ ಕ್ಷಣಕ, ಏನು ಮಾಡಿದಿ ಮಗಳೇ ನಮದು ಖರೀಕ, ನಿಜ ಹೇಳಿ ಕಾಶಿ ಗರ್ತಿ ಬಿದ್ದಳ ಪಾದಕ್ಕ, ನಡಿರಲ್ಲಿ ಗೋಗಾಮಿ ಅಂತಾನ ಜನಕ, ನಡಿರಲ್ಲಿ ಗೋಗಾಮಿ ಅಂತಾರೋ ಜನಕ. ಬಂದು ನಿಂತನ ಸ್ವಾಮಿ ಹುತ್ತಿನ ಸನಿಯಾಕ, ಕೂಸಳ ದನಿ ಬಂತು ಎಂತದು ಕೌತುಕ, ಕೂಸಳ ದನಿ ಬಂತು ಎಂತದು ಕೌತುಕ.
ಕಲಬುರಗಿ ಶರಣ ಅಂತರ ಜನಕ, ಒಂದು ಕೊಡ ಹಾಲ್ ನೀವು ತರಿಸಬೇಕ, ಒಂದು ಕೊಡ ಹಾಲ್ ನೀವು ತರಿಸಬೇಕ. ಹಾಲು ಸುರದರ ಹುತ್ತು ಕರಗಿ ಬಾಲಕ, ಜನರಿಗೆ ಕಂಡನೋ ಚಂದ್ರನ ಬೆಳಕ, ಜನರಿಗೆ ಕಂಡನೋ ಚಂದ್ರನ ಬೆಳಕ. ಶರಣರ ಮೈಮವು ತಿಳಿಲಿಲ್ಲೋ ಜಗಕ, ಬೆಕ್ಕಸ ಬೆರಗಾಗಿ ಆಗ್ಯಾರೋ ಮೂಕ, ಬೆಕ್ಕಸ ಬೆರಗಾಗಿ ಆಗ್ಯಾರೋ ಮೂಕ.
ಕೂಸಿಗಿ ನೋಡಿ ತಾಯಿ ಖುಷಿಯಾಯ್ತು ಮನಕ, ಎದಿ ಒಳಗ ಹಾಲ್ ತುಂಬಿ ಹೊಂಟವ್ ಹೊರಿಯಕ್ಕ. ಹಾವಿನ ಸುರುಳಿ ಮ್ಯಾಲ ಮಲಗಿದ ಬಾಲಕ, ಶರಣ ಬಸವ ಕೂಸಿಗೆ ಧ್ಯಾನ ಮ್ಯಾಕ, ಶರಣ ಬಸವ ಕೂಸಿಗೆ ಧ್ಯಾನ ಮ್ಯಾಕ. ತಾಯಿಗೆ ಕೊಟ್ಟನ ಜನ ಆಯ್ತೋ ಮೂಕ, ಬಂದು ಬಂದು ಬೀಳುತ್ತಾರೋ ಶರಣರ ಪದಕ, ಬಂದು ಬಂದು ಬೀಳುತ್ತಾರೋ ಶರಣರ ಪದಕ.
ಅತ್ತಿ ಮಾವ ಗಂಡ ಖುಷಿಯಾಗಿ ಮನಕ, ಭಕ್ತಿಲಿ ಬಿದ್ದಾರೋ ಶರಣರ ಪಾದಕ್ಕ, ಭಕ್ತಿಲಿ ಬಿದ್ದಾರೋ ಶರಣರ ಪಾದಕ್ಕ. ಮಂದಿ ಮಕ್ಕಳಿಗೆಲ್ಲ ಕರ್ಕೊಂಡು ಮಂದಿರಕ, ಜಾವಳು ತೆಗೆದಾರೋ ಭಕ್ತಿ ಪೂರ್ವಕ, ಜಾವಳು ತೆಗೆದಾರೋ ಭಕ್ತಿ ಪೂರ್ವಕ. ಲಿಂಗ ಜಂಗಮರೆಲ್ಲ ನೀಡಿ ಊಟಕ, ದಾನ ಕೊಟ್ಟರ ಮ್ಯಾಲ ಹಿಡ ಹಿಡ್ಕಿ ರೊಕ್ಕ, ದಾನ ಕೊಟ್ಟರ ಮ್ಯಾಲ ಹಿಡ ಹಿಡ್ಕಿ ರೊಕ್ಕ.
ಏ ಊರಿಗೆ ಬಂದಾರೋ ಅವರು ಮಗ್ದಂಪುರುಕ, ಹುತ್ತಿಗೆ ಹಾಲೆರ್ದರ ಭಕ್ತಿ ಪೂರ್ವಕ. ಸರ್ಪ ರಾಜಗೌರು ಋಣ ಮುಟ್ಟಿಸಲಾಗ, ಮಂದಿರ ಕಟ್ಟಿಸಾರ ಮನ ಮಾಡಿ ನೇಕ, ಮಂದಿರ ಕಟ್ಟಿಸಾರ ಮನ ಮಾಡಿ ನೇಕ. ತಿಳ್ಕೊಂಡು ತರಬೇಕು ಪ್ರಸಾದ ಖರೀಕ, ಭಕ್ತಿ ಇಲ್ದರ ಮನೆಗಿರ್ಬೇಕು ಸುಮಗ, ಭಕ್ತಿ ಇಲ್ದರ ಮನೆಗಿರ್ಬೇಕು ಸುಮಗ.
ನಿಡಗುಂದಿ ಹೆಸರೈತೋ ಸುತ್ತ ದೇಶಕ್ಕ, ಜೋಲಂ ಶಾಲಿಗೆ ನಿತ್ಯ ಬೀಳ್ತೀವ್ ಪಾದಕ್ಕ, ಜೋಲಂ ಶಾಲಿಗೆ ನಿತ್ಯ ಬೀಳ್ತೀವ್ ಪಾದಕ್ಕ. ನಾಗಪ್ಪ ಬರತಾನ ಶೂಟಿಂಗ್ ಮಾಡೋದಕ್ಕ, ಬಸವರಾಜ ಕೊಂಡಂಪಳ್ಳಿ ಹಿಂದಲ ಗಾಯಕ, ಬಸವರಾಜ ಕೊಂಡಂಪಳ್ಳಿ ಹಿಂದಲ ಗಾಯಕ. ಗಾಯಕರು ಬರತಾರ ಕವಿದಾರೋ ಶನಕ, ಬಸವಂತರಾಯನ ಕವಿ ಸಕ್ಕರೆ ಪಾಕ, ಬಸವಂತರಾಯನ ಕವಿ ಸಕ್ಕರೆ ಪಾಕ.